ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಳಂದೂರು ತಾಲೂಕು ನಾಯಕ ಮಂಡಳಿ ವತಿಯಿಂದ ಯಶಸ್ವಿಯಾಗಿ ಜರುಗಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ಯಳಂದೂರು ತಾಲೂಕಿನ ನಾಯಕ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ಘಾಟನೆಯನ್ನು ತಾಲೂಕು ನಾಯಕ ಮಂಡಳಿ ಅಧ್ಯಕ್ಷರಾದ ಮುರಳೀಕೃಷ್ಣರವರು ನೆರವೇರಿಸಿದರು. ನಂತರ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಮುಖಂಡರು ಶ್ರೀ ಮಹರ್ಷಿ ವಾಲ್ಮೀಕಿರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿದರು. ಎಂಟು ಬೀದಿಯ ಯಜಮಾನರಾದ ಮೂರ್ತಿರವರು, ಪಟ್ಟಣ ಪಂಚಾಯಿತಿ ಸದಸ್ಯರು ಮಹೇಶ್, ರಂಗನಾಥ್, ಮಾಜಿ ಸದಸ್ಯರು ಭೀಮಪ್ಪ ಹಾಗೂ ಮುಖಂಡರಾದ ಮಹೇಶ್ ರವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಪದವಿಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸಂಘದ ನೆನಪಿನ ಕಾಣಿಕೆ ನೀಡಿ ನಗದು ಬಹುಮಾನ ವಿತರಿಸಿ ಗೌರವಿಸಲಾಯಿತು. ಶಿಕ್ಷಕರು ಹಾಗೂ ಅತ್ಯುತ್ತಮ ನಿರೂಪಕರಾದ ರಂಗನಾಥ್ ರವರು ನಿರೂಪಣೆ ಮಾಡಿ ವಿದ್ಯಾರ್ಥಿಗಳಿಗೆ ಕೆಲವು ಕಿವಿಮಾತುಗಳನ್ನ ಹೇಳಿದರು. ಕಲಾವಿದರಾದ ಗಣಿಗನೂರು ಸುರೇಶ್ ಅವರು ರಸಮಂಜರಿ ಕಾರ್ಯಕ್ರಮ ನಡೆಸಿ ಎಲ್ಲರನ್ನೂ ರಂಜಿಸಿದರು. ನಂತರ ತಾಲೂಕು ನಾಯಕ ಮಂಡಳಿ ವತಿಯಿಂದ ನಿರೂಪಕರು ರಂಗನಾಥ್, ಕಲಾವಿದರು ಸುರೇಶ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶಿಕ್ಷಕ ಪ್ರಕಾಶ್ ನಾಯಕ್ ಹಾಗೂ ಪತ್ರಕರ್ತರಾದ ಮಣಿಕಂಠ ನಾಯಕ್, ಮನೋಜ್, ವಸಂತ್ ಕುಮಾರ್, ಮಹದೇವಸ್ವಾಮಿರವರನ್ನ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ನಾಯಕ ಮಂಡಳಿ ಗೌರವಾಧ್ಯಕ್ಷರು ರಾಜನಾಯಕ, ಕಾರ್ಯದರ್ಶಿ ವೆಂಕಟಾಚಲ, ಖಜಾಂಚಿ ಉಮೇಶ್, ಮುಖಂಡರುಗಳಾದ ಮಣಿಗಾರ್ ರಂಗನಾಥ್, ಸೇರುಗಾರ್ ಬಿಳಿಗಿರಿ ರಂಗನಾಯಕ, ಮಂಜು ಬಂಗಾರ ನಾಯಕ, ಮದ್ದೂರು ಬಂಗಾರು, ಕಂದಹಳ್ಳಿ ಮಹೇಶ್ ಕುಮಾರ್, ಚಂಗಚಹಳ್ಳಿ ಮಹದೇವಸ್ವಾಮಿ, ಗುಬ್ಬಳ್ಳಿ ರಾಜಣ್ಣ, ಕಿಟ್ಟಿ, ಮದ್ದೂರು ರಾಮಚಂದ್ರು, ವರದನಾಯಕ ಸಮುದಾಯದ ವಿವಿಧ ಗ್ರಾಮಗಳ ಯಜಮಾನರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಆದ್ರೂ ಎರಡು ಮಾತಾಡ್ತೀನಿ. ಇರೋ ವಿಷಯ ಹೇಳಕ್ಕೆ ನಮ್ಮ ಜನಾಂಗ ನಮ್ಮ ನಮಗೆ ಕಾರಣಕ್ಕೆ ಎಷ್ಟು ಹೇಳೋಕೆ ಬ್ಯಾಕ್ ಹೇಳಕ್ಕಂತ ಏನ ಸರ್? ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ತಾಲೂಕು ನಾಯಕ ಸಂಘದ ಅಧ್ಯಕ್ಷರಾದಂಥ ಮುರಳೀಕೃಷ್ಣ ಅವರೇ, ವೇದಿಕೆ ಮೇಲೆ ಹಾಜರಾಗಿರುವ ಎಲ್ಲ ಗಣ್ಯರೇ, ಎಲ್ಲಕ್ಕಿಂತ ಹೆಚ್ಚಾಗಿ ವಿದ್ಯಾರ್ಥಿಗಳು ನಮ್ಮ ಜನಾಂಗದ ಒಂದು ಆಸ್ತಿ ಅಂತ ಹೇಳ್ಬೋದು. ಅವರು ಮುಂದಿನ ಪೀಳಿಗೆಗಳಲ್ಲಿ ಒಳ್ಳೆಯ ಅಧಿಕಾರಕ್ಕೆ ಬಂದು ಈಗಾಗಲೇ ಹೇಳಿದ್ದಾರೆ ಸುಮಾರು ಜನ, ನಾವು ಹೇಳೋ ಅವಶ್ಯಕತೆ ಇಲ್ಲ. ಆದ್ರೆ ನಮಗೂ ಒಂದೆರಡು ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಈ ಜನಾಂಗದ ಪರವಾಗಿ ನಾವೊಂದು ಎರಡೇ ಎರಡು ಮಾತಾಡ್ಬಿಡ್ತೀವಿ. ಇಲ್ಲಿ ಏನಪ್ಪ ಅಂತಂದ್ರ, ನಮ್ಮ ಜನಾಂಗದಲ್ಲಿ ಯಾರು ಸಾಹುಕಾರ ಅಲ್ಲ, ವಿದ್ಯೆನೇ ಒಂದು ಸಾಹುಕಾರ. ನೂರಕ್ಕ ಹತ್ತು ಜನ ಮಾತ್ರ ಸಾಹುಕಾರ. ಇನ್ನು ಮಿಕ್ಕವರೆಲ್ಲವ ಗೇದು ಕಮಲ ಮಾಡಿ ತಂದೆ ತಾಯಿಗಳು ಕೂಲಿ ಮಾಡಿ ಮಾಡಿ ನಿಮ್ಮನ್ನ ಓದಿಸ್ತಾರ. ದಯವಿಟ್ಟು ಯಾವ್ದಕ್ಕೂ ಗಮನ ಕೊಡದೆ ಓದಿನ ದಿಕ್ಕ ಗಮನ ಕೊಟ್ಟು, ಈಗ ಮಹೇಶ್ ಅವರು ಹೇಳಿದ್ರು, ನಮ್ಮ ರಂಗನಾಥ್ ಅವರು ಹೇಳಿದ್ರು, ಏನಂತ ಮುಂದಿನ ದಿನಗಳಲ್ಲಿ I A S ಆಗಬೇಕು, I A S ಆಗಿ, I P S ಆಗಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ, ತಹಸೀಲ್ದಾರ್ ಆಗಿ ನಮಗೂ ಒಂದು ಕಣ್ಣಿಡಿ ಅಂತ ಮುಂದಕ್ಕ ನಿಮ್ಮನ್ನ ಈಗಲೇ ಕೇಳ್ಬಿಡ್ತೀನಿ. ಯಾಕೆ ಮುಂದಕ್ಕೆ ಯಾರ್ಯಾರು ಏನೇನು ಆಗ್ಬೋದು ಅಂತ ನಾವಿದ್ದವ ಇಲ್ಲದಿರುವ ನಮ್ಗೊಂದ್ ಮೇಲೆ ಒಂದು ಕಣ್ಣಿರ್ಲಿ ಅಂತ. ಯಾಕಪ್ಪ ಅಂತ ಈ ಅಮ್ಮ ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರ, ದಿವಂಗತ ಆರ್ ನಾಗರಾಜಪ್ಪನವರು ನಮ್ಮ ಜನಾಂಗದ್ದು ಒಂದು ಆಸ್ತಿ ಆಗಿತ್ತು. ಇಲ್ಲಿ ಆಸ್ತಿ ಮಾಡಿದಂತ ಈ ನೆಲ್ಲಿ ನಾವು ಅವರ ಇಪ್ಪತ್ತೈದು ವರ್ಷದಿಂದ ಯಾವ ಉನ್ನತ ಸ್ಥಾನಕ್ಕೆ ಬೆಳೀತಾರ ಅವ್ರ ಅವರ ನೇತೃತ್ವದಲ್ಲಿ ಅಳಿವೆ ಸೇವೆ ಅಂತ ನಾವು ಮಾಡ್ತಾ ಇರೋದು. ಕಾರಣ ಏನಪ್ಪ ಅಂತಂದ್ರೆ ಅವ್ರು ಮಾಡೋಂಥ ನೆನಪೋಸ್ಕರ ನಾವು ಅದನ್ನೇ ನೆನ್ಸ್ಕೊಳ್ಬೇಕು ಅಂತ, ಮುಂದಕ್ಕೆ ಈಗ ಇನ್ ಮುಂದಕ್ಕೆ ನೀವು ಹಿಂಗೆ ಇರಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೊಂದು ಎರಡು ಮಾತಾಡೋ ಅವಕಾಶ ಮಾಡ್ಕೊಟ್ಟು ನಮಗೆಲ್ಲ ಒಂದ್ಸಿ ನಾನು ಮಾತಾಡ್ತೀನಿ.
ಅವರ ಹೆಸರು ಕೇಳಿದ್ದೀರ. ಯಾಕಂದ್ರೆ ಅದೊಂದು ತುಂಬಾ ಕಥೆ, ಅದು ಒಂದು ಕಣ್ಣೀರಿನ ಕಥೆ ಅದು. ಮಾನಸಿ ಜೋಶಿ ಅವರು ಅವರು ಒಲಿಂಪಿಕ್ಕಲ್ಲಿ ಕಂಚಿನ ಪದಕವನ್ನ ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಅವರು ಓದ್ತಾ ಇರ್ಬೇಕಾದ್ರೆ ಬ್ಯಾಡ್ಮಿಂಟನ್ ಆಟದಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಬ್ಯಾಡ್ಮಿಂಟನ್ ಆಟ ಆಡ್ತಾ ಇರ್ಬೇಕಾದ್ರೆ ಅವರು ಇಂಜಿನಿಯರ್ ಪದವೀಧರ ಇರ್ತಾರೆ. ನಾನು ಓದಲೇಬೇಕು ಅಂದ್ಬಿಟ್ಟು ಬ್ಯಾಡ್ಮಿಂಟನ್ ಆಟನ ಬಿಟ್ಬಿಡ್ತಾರೆ. ಓದಿ ಕೆಲಸಕ್ಕೂ ಸೇರ್ಕೊತಾರೆ. ಆದ್ರೆ ವಿಧಿ ಆಟದಲ್ಲಿ ಅವ್ರು ಬರ್ತಾ ಇರ್ಬೇಕಾದ್ರೆ ಒಂದು ಲಾರಿ ಆಕ್ಸಿಡೆಂಟ್ ಅಲ್ಲಿ ಅವರು ತಮ್ಮ ಕಾಲನ್ನ ಕಳ್ಕೊಂಡ್ಬಿಡ್ತಾರೆ. ಆಗ ಅವ್ರನ್ನ ತಕೊಂಡೋಗಿ ಹಾಸ್ಪಿಟಲ್ ಅಲ್ಲಿ ಸೇರಿಸ್ತಾರೆ. ಹಾಸ್ಪಿಟಲ್ ಅಲ್ಲಿ ಸೇರಿಸ್ತಾ ಇರ್ಬೇಕಾದ್ರೆ ಡಾಕ್ಟರ್ ಕೇಳ್ತಾರೆ, ನೋಡಮ್ಮ ನಿಮ್ಗೊಂದು ಕಾಲ್ ತೆಗಿಬೇಕಾಯ್ತ, ಕಾಲ್ ತೆಗೆದ್ರೆ ಆ, ನೀನು ಜೀವ ಉಳ್ಕತ್ತದೆ, ಇಲ್ಲ ಅಂದ್ರೆ ನಿನ್ ಜೀವ ತೊಂದರೆ ಆಯ್ತದೆ ಅಂತಂತ ಹೇಳ್ಕೊಂಡಾಗ, ಆ, ನಮ್ಗೆ ಜೀವನನೇ ಮುಖ್ಯ, ಜೀವ ಮುಖ್ಯ ಅಂತ ಅಂದ್ಬಿಟ್ಟು ಆ ಆ ಅಮ್ಮ ಕಾಲ್ ತೆಗೆದ್ಬಿಡಿ ಅಂತ ಹೇಳ್ತಾರೆ. ಅದೇ ತರ ಕಾಲ್ ತೆಗೆದ್ಬಿಟ್ಟು ಮನೇಲೆ ಕೂತಿರ್ಬೇಕಾದ್ರೆ ಇನ್ನು ಬುದ್ಧಿ ಎಲ್ಲ ಬೆಳ್ಕತ್ತದೆ, ಎಲ್ಲ ಇದಾಯ್ತದೆ ಅಂತ ಅಂದ್ಬಿಟ್ಟು, ಇಲ್ಲ ನಾನೇನಾದ್ರು ಸಾಧನೆ ಮಾಡ್ಬೇಕು ಅಂತ ಅಂದ್ಬಿಟ್ಟು ಮತ್ತೆ.
ತಾಲೂಕಿನ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ನಡೆಯುತ್ತಾ ಬಂದಿದೆ ಬಂಧುಗಳೇ. ಇದಕ್ಕೆ ಕಾರಣೀಭೂತರು ದಯಮಾಡಿ ಕ್ಷಮಿಸಿ, ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಈ ಒಂದು ಕಾರ್ಯಕ್ರಮ ನಡೆಯುತ್ತಾ ಬಂದಿದೆ ಬಂಧುಗಳೇ. ಈ ದಿನ ಈ ಕಾರ್ಯಕ್ರಮದ ರೂವಾರಿಗಳು, ಇದನ್ನ ಇದಕ್ಕೆ ಪರಿಚಯಿಸಿದಂತವರು ನಮ್ಮ ಯಳಂದೂರು ತಾಲೂಕಿನ ಮೈಸೂರು ಹಾಗೂ ಚಾಮರಾಜ ಜಿಲ್ಲೆಯ ಜನಾಂಗದ ಅಪೂರ್ವ ಸಂಘಟಕರು, ನಮ್ಮೆಲ್ಲರ ಹಿತೈಷಿಗಳು, ನಾವು ಇರುವ ತನಕವೂ ಅವರನ್ನ ಮರೆಯದಂತಹ ವ್ಯಕ್ತಿತ್ವವುಳ್ಳಂತಹ ಶ್ರೀಯುತ ಆರ್ ನಾಗರಾಜರವರನ್ನು ನಾವು ಇವತ್ತು ಸ್ಮರಿಸುತ್ತಾ, ಬಂಧುಗಳೇ, ಇವತ್ತು ನಾವಿಲ್ಲಿ ಸಂಘಟನೆಯು ಇಡೀ ಎರಡು ಜಿಲ್ಲೆಗೆ ಪ್ರಮುಖವಾಗಿ ನಮ್ಮ ಜನಾಂಗದ ಒಂದು ಸಂಘಟನೆ ಉತ್ತಮವಾದ ರೀತಿಯಲ್ಲಿ ನಡೀತಾ ಇದೆ ಅಂತಂದ್ರೆ ಅದಕ್ಕೆ ಶ್ರೀಯುತ ಮಹಾನ್ ಸನ್ಮಾನ್ಯ ಆರ್ ನಾಗರಾಜಪ್ಪ ಅಂತ ತಪ್ಪಾಗಲಾರದು ಬಂಧುಗಳೇ. ಅವರ ಜೊತೆಯಲ್ಲಿ ಅನೇಕ ಮುಖಂಡರು ಕೂಡ ಕೂಡ ನಮ್ಮ ಈ ಒಂದು ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟು ಹೋರಾಟಗಳನ್ನು ಮಾಡಿ ಎಸ್ ಟಿಯನ್ನು ತಂದು ನಾವು ಇವತ್ತು ಸುಭದ್ರವಾದಂತಹ ಉತ್ತಮವಾದಂತಹ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಲು ಅವಕಾಶ ಮಾಡಿಕೊಟ್ಟಂತಹ ಅವರೆಲ್ಲರೂ ಕೂಡ ಅವರ ಪಾದಾರವಿಂದಗಳನ್ನು ಕೂಡ ನಾವು ಸ್ಮರಿಸುತ್ತಾ ಬಂಧುಗಳೇ, ಈ ಯಳಂದೂರು ತಾಲೂಕಿನಲ್ಲಿ ನಮ್ಮ ಸಮಾಜದ ನಮ್ಮ ವಿದ್ಯಾರ್ಥಿಗಳು ಉತ್ತಮವಾದ ರೀತಿಯ ಒಂದು ವಿದ್ಯಾಭ್ಯಾಸವನ್ನು ಮಾಡಲಿ, ಮುಂದೆ ಅವರ ಭವಿಷ್ಯ ಉಜ್ವಲವಾಗಲಿ ಎಂಬ ಉದ್ದೇಶದಿಂದ ಈ ಒಂದು ಪ್ರತಿಭಾ ಪುರಸ್ಕಾರ ಎಂಬ ಈ ಒಂದು ಕಾರ್ಯಕ್ರಮ ನಡೀತಾ ಬಂದಿದೆ. ಬಂಧುಗಳೇ, ತಾವು ದಯಮಾಡಿ ಹೆಣ್ಣು ಮಕ್ಕಳ ವಿದ್ಯಾರ್ಥಿಯ ಪೋಷಕರು ಯಾವಾಗಲೂ ಹೆಣ್ಣು ಮಕ್ಕಳ ತಂದೆ ತಾಯಿ ಬರೋದೇ, ನಾವು ನಮ್ಮ ಮಕ್ಕಳಿಗೆ ಬೇಗ ಮದುವೆ ಮಾಡಬೇಕು, ನಮ್ಮ ಜವಾಬ್ದಾರಿಯನ್ನು ನಾವು ಕಳ್ಕೋಬೇಕು ಅನ್ನೋದು ಇರುತ್ತೆ. ಬಂಧುಗಳೇ, ದಯಮಾಡಿ ಪೋಷಕರನ್ನ ವಿನಂತಿ ಮಾಡ್ತೇನೆ, ನಮ್ಮ ಮಕ್ಕಳನ್ನ ನೀವು ಆಸ್ತಿಯನ್ನ ಮಾಡಬೇಕಾದ್ರೆ ಅವರಿಗೆ ಪರಿಪೂರ್ಣವಾದಂತಹ ವಿದ್ಯಾಭ್ಯಾಸವನ್ನು ನೀವು ಕೊಡಬೇಕು. ಸಮಾಜದಲ್ಲಿ ನಮ್ಮ ಜನಾಂಗದ ಹೆಣ್ಣು ಮಕ್ಕಳು ಒಳ್ಳೆ ಒಳ್ಳೆಯ ಉದ್ಯೋಗದಲ್ಲಿ ಇದ್ದಾಗ ಮಾತ್ರ ಬಂದ್ರೆ ನಮ್ಮ ಸಮಾಜಕ್ಕೆ ಕೀರ್ತಿ. ದಯಮಾಡಿ ಗಂಡು ಮಕ್ಕಳು ಕೂಡ, ಯಾಕೆಂದ್ರೆ ತಂದೆ ತಾಯಿಗೆ ಕೊನೆಯ ತನಕ ಆಶ್ರಯವಾಗಿ ನಮ್ಮ ಬದುಕನ್ನ ಬಂಗಾರ ಮಾಡಿಸ್ಬೇಕಾದ್ರೆ ಮಕ್ಕಳು, ಗಂಡು ಮಕ್ಕಳು ಓದಿನ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ಅವರು ಒಳ್ಳೆಯ ವಿದ್ಯೆಯನ್ನ ವಿದ್ಯಾಭ್ಯಾಸವನ್ನು ಮಾಡಿ ಉತ್ತಮವಾದಂತಹ ಶ್ರೇಣಿಯಲ್ಲಿ ಪಾಸಾದಾಗ ಅವರ ಭವಿಷ್ಯ ಉಜ್ವಲವಾಗಿ ಒಳ್ಳೆಯ ಉದ್ಯೋಗಕ್ಕೆ ಅವಕಾಶ ಆಗ್ತಾ ಬಂದಿದೆ. ಸಾಮಾನ್ಯವಾಗಿ ಸಾಮಾನ್ಯ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮುರಳಿ ಅವರೇ, ಹಾಗೂ ಇವತ್ತಿನ ಒಂದು ಕಾರ್ಯಕ್ರಮ ಏನು ಅಂತಂದ್ರೆ, ಯಾವುದೇ ಒಂದು ಒಂದು ವಿದ್ಯಾರ್ಥಿ ಒಂದು ಉನ್ನತ ಮಟ್ಟಕ್ಕೆ ಬರಬೇಕಾದ್ರೆ ಅದಕ್ಕೆ ತಂದೆ ತಾಯಿಗಳ ಒಂದು ಆಶೀರ್ವಾದ ಮತ್ತೆ ತಂದೆ ತಾಯಿಗಳ ಒಂದು ಬೆಂಬಲ ಮತ್ತು ಹಿರಿಯರ ಒಂದು ಆಶೀರ್ವಾದ ಒಂದು ಮುಖ್ಯ ಅಂತ ನಾನಂತೂ ಭಾವಿಸ್ತೀನಿ. ಮಕ್ಕಳಾದ್ರೂ ಸರಿ, ಮಕ್ಕಳಲ್ಲಿ ಏನು ಅಂತಂದ್ರೆ ಹಿರಿಯರಿಗೆ ಗೌರವ ಸಲ್ಲಿಸಬೇಕು, ಹಿರಿಯರನ್ನ ಗೌರವಿಸ್ಬೇಕು, ಉಪಾಧ್ಯಾಯರನ್ನ ತಮಗೆ ಗುರುಗಳಾಗಿರ್ತಕ್ಕಂಥವ್ರನ್ನ ಗೌರವಿಸ್ಬೇಕು. ಎಂದೂ ಗೌರವಯುತವಾಗಿ ನಡ್ಕೊಳ್ಳೋಂಥ ಮಕ್ಕಳು ಉನ್ನತ ಸ್ಥಾನಕ್ಕೆ ಬಂದೇ ಬರ್ತಾರೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಪೋಷಕರನ್ನ, ಮಕ್ಕಳನ್ನ ಅವ್ರು ಯಾವ ಕಾರ್ಯ ಯಾವ ರೀತಿ ಓದ್ತೀವಿ ಅಂತಾರೆ, ಅವ್ರಿಗೆ ಬಲವಂತ ಮಾಡಿ ಇಂಥದ್ದೇ ಮಾಡಿ ಅಂತಂತ ಒಂದು ಇದನ್ನ ಕೊಡದೆ ಅವ್ರನ್ನ ಅವ್ರ ಮನಸ್ಸಿಗೆ ಬಲವಂತವಾಗಿ ತುಂಬದೆ ಅವ್ರು ಏನ್ ಮಾಡ್ತೀವಿ ಏನ್ ಓದ್ತೀವಿ ಅಂತಂತಾರೆ ಅದನ್ನ ಸಹಿತವಾಗಿ ಓದಿ ಅಂತಂದು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಅವ್ರು ಏನೇ ಮಾಡ್ತೀವಿ ಅಂತಂದ್ರು ಅದು ಒಳ್ಳೆ ಕೆಲಸ ಆಗಿದ್ರೆ ಅದಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ಅವ್ರನ್ನ ಮುಂದೆ ತರುವಂತ ಕೆಲಸಗಳನ್ನ ಮಾಡಬೇಕು. ಇದೇ ರೀತಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ನಾಯಕ ಜನಾಂಗದ ವತಿಯಿಂದ ಬರ್ತಕ್ಕಂಥ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ನಮ್ಮ ಜನಾಂಗಕ್ಕೆ ಹೆಚ್ಚಿನ ಅನುಕೂಲ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಂತ, ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರನ್ನೂ ವಂದಿಸ್ತಾ ನಮಗೆ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತೀನಿ.
ಈ ಮೂರು ನುಲಿ ಹರಿದ ಒರಸಿನಂತೆ ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರೆ ಒಂದು ಮಠ, ಒಂದು ಶಾಲೆ ಅಂದ್ರೆ ಅಲ್ಲಿ ಗುರುಗಳಿರ್ಬೇಕು, ಒಂದು ಮನೆ ಅಂದ್ರೆ ಹಿರಿಯರಿರ್ಬೇಕು, ಆಯ್ತಾ, ತಂದೆ ತಾಯಿಗಳು ಹಿರಿಯರಿರ್ಬೇಕು, ಒಂದು ಊರು ಅಂದ್ರೆ ಅಲ್ಲಿ ಯಜಮಾನರು, ದೊಡ್ಡವರು ಹಿರಿಯರಿದ್ರೆ ಆ ಊರಿನಲ್ಲಿ ನಿಮ್ಮಂತಹ ಆ, ಏನು ಮಕ್ಕಳಿದ್ದಾರೆ ಅವರಿಗೆಲ್ಲ ತಿದ್ದಿ ಬುದ್ಧಿ ಹೇಳಿ ಅವರನ್ನ ತಿದ್ದುವಂತ. ಯಾಕಂದ್ರೆ ನಾವು ಶಾಲೆಯಲ್ಲಿ ಕಲಿತಕ್ಕಂಥ ಜ್ಞಾನಕ್ಕಿಂತ ಅನುಭವದ ಜ್ಞಾನ ಇದೆಯಲ್ಲ, ಅದು ಬಹಳ ಶ್ರೇಷ್ಠ. ಅಂತ ಅನುಭವದ ಗಣಿಗಳು ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿಗಳು, ನಮ್ಮ ಊರಿನ ಯಜಮಾನರು, ಕುಲಸ್ಥರು. ಅಂತಹ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ತಾವೆಲ್ಲರೂ ಕೂಡ ನಡೆದು ಈ ನಾಡಿಗೆ, ನಿಮ್ಮ ಊರಿಗೆ, ನಿಮ್ಮ ಮನೆಗೆ, ನಿಮ್ಮ ತಂದೆ ತಾಯಿಗೆ ಬೆಳಕಾಗಿ ಎಂಬ ಅದ್ಭುತ ಸಂದೇಶವನ್ನು ನೀಡಿದಂತಹ ನಮ್ಮ ಮೂರ್ತಿಯನ್ನವರಿಗೆ ನಮ್ಮೆಲ್ಲರ ಅಭಿಮಾನದ ಚಪ್ಪಾಳೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.